ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ವಿಷಯ ಏನು ಅಂದರೆ, BA, B.Com, B.Sc, BCA, BBA ಮತ್ತು ಡಿಗ್ರಿ ಪದವಿ ಓದುವಂಥ ವಿದ್ಯಾರ್ಥಿಗಳಿಗೆ SCPಯಲ್ಲಿ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಂದರೆ ಸಂವಿಧಾನದ ಮೌಲ್ಯಗಳು ಎಂಬ ಒಂದು ಪತ್ರಿಕೆಯನ್ನು ಇಟ್ಟಿರ್ತಾರೆ. ಅದು ಸಾಮಾನ್ಯವಾಗಿ ಬಹು ಆಯ್ಕೆಯನ್ನು ಒಳಗೊಂಡಿರುತ್ತೆ ಪ್ರಶ್ನೆ ಪತ್ರಿಕೆ. ಆ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ಇವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಈ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಉದಾಹರಣೆಗೆ ನಾವು ಸಾಮಾನ್ಯವಾಗಿ ನೋಡೋದಾದರೆ ಮೊದಲೇ ಪ್ರಶ್ನೆ ನೋಡಿ, ಕರಡು ರಚನಾ ಸಮಿತಿ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಗೆ 4 ಆಪ್ಷನ್ಸ್ ಇರುತ್ತೆ. 4 ಆಯ್ಕೆಗಳಲ್ಲಿ ಒಂದು ಉತ್ತರವನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಂತ. ಉದಾಹರಣೆಗೆ ಅಲ್ಲಿ ಎ ಆಪ್ಷನ್ಸು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇದೆ, ಬಿ ಸರ್ದಾರ್ ಪಟೇಲ್ ಇದೆ, ಸಿ ಡಾಕ್ಟರ್ BR Ambedkar ಇದೆ, ಡಿ ಜೆ ನೆಹರು ಅಂತಿದೆ. ಅಂದರೆ ಈ 4ರಲ್ಲಿ ಸರಿಯಾದ ಒಂದು ಉತ್ತರವನ್ನು ನೀವು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ವಿದ್ಯಾರ್ಥಿಗಳ ಮಾಹಿತಿಗಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ಹಂಚಿಕೊಂಡಿದ್ದೀನಿ. ಯಾಕಂತಂದರೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ SCP ಸಿಲೆಬಸ್ನ ಪ್ರಶ್ನೆ ಪತ್ರಿಕೆ ಸಿಕ್ಕಿರಲ್ಲ, ಅವರಿಗೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಬೇಕಾಗಿರುತ್ತೆ. ಯಾಕಂದರೆ ಹೇಗೆ ನಾವು ಅಧ್ಯಯನ ಮಾಡಬೇಕು ಅನ್ನೋಕ್ಕೆ ಅವರಿಗೆ. ಹಾಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿದ್ಯಾರ್ಥಿಗಳ ಅನುಕೂಲ ದೃಷ್ಟಿಯಿಂದ ಈ ನನ್ನ ಯೂಟ್ಯೂಬ್ ಚಾನಲ್ ಹಂಚ್ಕೊಳ್ತಿದ್ದೀನಿ. ನೀವು ಇದನ್ನು ಬಳಸ್ಕೊಳ್ಳಿ. ಮತ್ತು ಹೆಚ್ಚು ಹೆಚ್ಚು ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ಪಠ್ಯಕ್ಕೆ ಕೂಡ ಈ ಸಿಲೆಬಸ್ಸನ್ನು ಇಟ್ಟಿರ್ತಾರೆ. ಈ ಪ್ರಶ್ನೆ ಪತ್ರಿಕೆಯನ್ನು ಆ ವಿದ್ಯಾರ್ಥಿಗಳು ಕೂಡ ಶೇರ್ ಮಾಡಿ ಅವರು ಕೂಡ ಒಂದು ಅನುಕೂಲ ಆಗುತ್ತೆ. ಯಾಕಂತಂದರೆ ಎಷ್ಟೋ ಸಾರಿ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊರತೆಯಿಂದ ಓದೋಕ್ಕೆ ತೊಂದರೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ಸರಿ ಅವರು ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಅವ್ರಿಗೆ ಯಾವ ಥರ ಪ್ರಶ್ನೆ ಮಾದರಿ ಇರುತ್ತೆ, ಯಾವ ಥರ ಕೇಳ್ತಾರೆ. ಯಾಕಂದರೆ ಎಷ್ಟೋ NEPಯಲ್ಲಿ ಕೆಲವು ಸಂದರ್ಭದಲ್ಲಿ ಇದೇ ಪತ್ರಿಕೆಯನ್ನು ಥೇರಿ ಇತ್ತು, ಅಂದರೆ ಬರೆಯೋದಿತ್ತು. ಇಲ್ಲಿ ಬಹು ಆಯ್ಕೆ ಪ್ರಶ್ನೆ ಇದೆ. ಅದಕ್ಕೆ ಈ ಬಹು ಆಯ್ಕೆ ಪ್ರಶ್ನೆನ ಹೇಗೆ ಕೇಳ್ಬೋದು ಅನ್ನೋದು ನಮಗೆ ಇಲ್ಲಿ ಒಂದು ಮಾಡಲಾಗಿ ನಮಗೆ ಸಿಗುತ್ತೆ. ಸುಮಾರು ಉದ್ಯೋಗ ಪ್ರಶ್ನೆಗಳು ಕೇಳ್ತಾರಲ್ಲಿ ನೋಡಿ, ಸಂಸತ್ತು ಡ್ಯಾಶ್ ಡ್ಯಾಶ್ ಸದನಗಳನ್ನು, ಎಷ್ಟು ಸದನಗಳನ್ನು ಸಂಸತ್ತು ಒಳಗೊಂಡಿದೆ ಅಂತದಾಗಲಿ, ಆಮೇಲೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಸಂವಿಧಾನ ಡ್ಯಾಶ್ ಡ್ಯಾಶ್ ಸಂವಿಧಾನದ ಎರವಲು ಪಡೆ, ಅಂದರೆ ಯಾವ ದೇಶದ ಸಂವಿಧಾನದಿಂದ ನಾವು ಎರವಲನ್ನು ಪಡೆದಿದ್ದೀವಿ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳನ್ನಾಗಲಿ, ಮತ್ತು ಸಂಸತ್ತಿನ ಕೆಳ ಸದನ ಯಾವುದು ಅಂತ, ಸರಿನಾ? ಅಂದರೆ ಸಂಸತ್ತಿನ ಕೆಳ ಸದನ ಲೋಕಸಭೆ ಆಗಿರುತ್ತೆ. ಹಾಗೆ ಹೀಗೆ ಇಲ್ಲಿ ಸಂವಿಧಾನ ಮೂಲಭೂತದ ಪ್ರಶ್ನೆಗಳು ಹೇಗೆ ಕೇಳ್ತಾರೆ ಮತ್ತು ಅದಕ್ಕೆ 4 ಬಹು ಆಯ್ಕೆಯ ಉತ್ತರಗಳಿರ್ತವೆ. ಅದರಲ್ಲಿ ಸರಿಯಾದ ಉತ್ತರವನ್ನು ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ. ಒಟ್ಟು ಇಲ್ಲಿ 40 ಪ್ರಶ್ನೆಗಳು ಇರುತ್ತೆ. 40 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ ಯಾವುದೇ ಪ್ರಶ್ನೆಗೆ. ಮತ್ತು ನೆಗೆಟಿವ್ ಅಂಕಗಳಿರೋದಿಲ್ಲ ಯಾವುದಕ್ಕೂ. ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ. 40 ಅಂಕಗಳಿಗೆ ಇದು ಮಾರ್ಕ್ಸ್. ಮತ್ತು 10 ಮಾರ್ಕ್ಸ್ ಮಾತ್ರ ನಿಮಗೆ ಇಂಟರ್ನಲ್ ಇರುತ್ತೆ, 40 ಪರೀಕ್ಷೆಗಿರುತ್ತೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಈ ಥರದ ಒಂದು ಸಮಸ್ಯೆ ಇರುತ್ತೆ, ಹೇಗೆ ಪ್ರಶ್ನೆ ಪತ್ರಿಕೆ ಮಾದರಿ ಅಂತ ಗೊಂದಲ ಇರುತ್ತೆ, ಮತ್ತು ಅದನ್ನು ಹೇಗೆ ತೆಗಿತಾರೆ ಥಿಯರಿನ ಅಥವಾ ಅಬ್ಜೆಕ್ಟಿವ್ ಟೈಪ್ ಅಂತ. ಅಂದರೆ SCP ಸಿಲೆಬಸ್ಸಲ್ಲಿ ಸಾಮಾನ್ಯವಾಗಿ ಈ ಪಠ್ಯವನ್ನು ಮಾತ್ರ ಆಬ್ಜೆಕ್ಟಿವ್ ಟೈಪಲ್ಲಿ ಮಾತ್ರ ಕೇಳಲಾಗಿದೆ. ಮತ್ತು ಇಲ್ಲೇ ನೋಡಿ ಪ್ರಶ್ನೆ ಕೇಳಿದ ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂತ. ಕೇಂದ್ರ ಸರ್ಕಾರದ ಮುಖ್ಯಸ್ಥರು ಸಾಮಾನ್ಯವಾಗಿ ಪ್ರಧಾನಮಂತ್ರಿಯವರಾಗಿರ್ತಾರೆ. ಕರ್ನಾಟಕ ಸರ್ಕಾರದ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂತಂದರೆ ಮುಖ್ಯಮಂತ್ರಿಗಳಾಗಿರ್ತಾರೆ. ಹಾಗೆ ಇಲ್ಲಿ ಈ ಥರದ ಪ್ರಶ್ನೆಗಳನ್ನು ಕೊಟ್ಟು ಅದ್ರ ಜೊತೆಗೆ ಮಾಡಿರ್ತಾರೆ 4 ಉತ್ತರಗಳನ್ನು ಕೊಟ್ಟಿರ್ತಾರೆ. ನೀವು ಅದಕ್ಕೆ ಒಂದು ಉತ್ತರವನ್ನು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಏನು ಗೊತ್ತಾಗುತ್ತೆ ಅಂತಂದರೆ ಪ್ರಶ್ನೆಯನ್ನು ಯಾವ ಥರ ಕೇಳ್ತಾರೆ, ನಾವು ಯಾವ ರೀತಿ ಪರೀಕ್ಷೆಗೆ ತಯಾರಿ ಆಗಬೇಕು ಅಂತ. ಅಂದರೆ ನಮಗೆ ಈ ಥಿಯರಿ ಆದರೆ ಬರೆಯೋ ವಿಧಾನ ಬೇರೆ ಇರುತ್ತೆ, ಬಹು ಆಯ್ಕೆ ಆದರೆ ಬರೆಯೋ ವಿಧಾನ ಬೇರೆ. ಯಾಕಂದರೆ ಥಿಯರಿಯಲ್ಲಿ ಒಂದು ಪ್ರಶ್ನೆ ಕೊಟ್ಟರೆ ಅದಕ್ಕೆ ವಿವರವಾಗಿ ಅದಕ್ಕೆ ಬರೀಬೇಕಾಗುತ್ತೆ. ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಒಂದು ಬಹು ಆಯ್ಕೆ ಇದ್ದಾಗ 4ರಲ್ಲಿ ಒಂದು 4 ಉತ್ತರಗಳು ಕೂಡ ಸರಿ ಅಂತ ಅನಿಸ್ತಿರುತ್ತೆ, ಬಟ್ ಅದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನಾವು ಆಯ್ಕೆ ಮಾಡಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪ ತಪ್ಪು ಅಂತ ಅನಿಸ್ಬಿಟ್ಟು ಹತ್ರ ಹತ್ರನೇ ಇರುತ್ತೆ ಉತ್ತರ. ಅದಕ್ಕೆ ಅದನ್ನು ಆಯ್ಕೆ ಮಾಡೋಕ್ಕಲ್ಲಿ ಸೂಕ್ಷ್ಮವಾದ ಗಮನಿಸಬೇಕಾಗುತ್ತೆ. ಅಂದರೆ ವಿದ್ಯಾರ್ಥಿಗಳು ಮೊದಲಿಗೆ ಒಂದು ಸರಿ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ಅವ್ರು ತುಂಬ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಆ ಉದ್ದೇಶವನ್ನು ಇಟ್ಕೊಂಡೇ ಈ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಯಾವುದೇ ಗೊಂದಲಗಳು ಅಥವಾ ಪ್ರಶ್ನೆಗಳಿದ್ದಲ್ಲಿ ನೀವು ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಮತ್ತೆ ಹೆಚ್ಚುವರಿ ಮಾಹಿತಿಯನ್ನು ಪ್ರಸಾರ ಮಾಡ್ತಾ ಇರ್ತೀನಿ. ಈ ಚಾನಲ್ನ ಉದ್ದೇಶ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಯಾವುದೇ ಉದ್ಯೋಗ ಮಾಹಿತಿ, ಪ್ರಶ್ನೆ ಪತ್ರಿಕೆ ಈ ಥರದ ಮಾಹಿತಿಯನ್ನು ನಿರಂತರವಾಗಿ ಪ್ರಸಾರ ಮಾಡ್ತಾ ಇರ್ತೀನಿ. ಮತ್ತು ಈ ಥರ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನಕ್ಕೆ ಈ ಮಾಹಿತಿಯನ್ನು ಕಳಿಸಿ, ಅವ್ರಿಗೂ ಕೂಡ ಇದು ಅನುಕೂಲ ಆಗಲಿ. ಯಾಕಂದರೆ ಕೇವಲ ಇದು ಕೆಲವು ವಿಶ್ವವಿದ್ಯಾಲಯಗಳಿಗೆ ಮಾತ್ರ ಅಲ್ಲ, ಸುಮಾರು ವಿಶ್ವವಿದ್ಯಾಲಯ ಕೂಡ ಇದೇ ಪಠ್ಯವನ್ನು ಇರಿಸಿರ್ತಾರೆ. ಮತ್ತು ಕೇವಲ ಪಠ್ಯಕ್ಕೆ ಅಷ್ಟೇ ಅಲ್ಲದೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಈ ಪ್ರಶ್ನೆ ಪತ್ರಿಕೆ ಸಹಾಯ ಆಗುತ್ತೆ. ಅಲ್ಲಿ ಕೂಡ ನೀವು ಓದ್ಬೋದು. ಇಂಥ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ.